ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಬಹುಶಃ ಬಿಗ್ ಬಾಸ್ನ ಯಾವುದೇ ಸೀಸನಲ್ಲೂ ಕೂಡ ಸ್ಪರ್ಧಿಗಳಿಗೆ ಇನ್ಸ್ಟೆಂಟ್ ಕರ್ಮ ಅನ್ನೋದು ಇಷ್ಟು ವೇಗವಾಗಿ ವಾಪಸ್ ಬಂದು ಹೊಡಿತಾ ಇರೋದು ನಡೆದೇ ಇರಲಿಲ್ಲ ಅನ್ನೋದು ನಮ್ಮ ಭಾವನೆ. ಈ ಸೀಸನ್ನಲ್ಲಿ ಇದೊಂದು ರೀತಿ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅನ್ನೋ ರೀತಿ ಆಗ್ತಾ ಇರೋದಂತೂ ಖಂಡಿತ. ಈಗ ತಮ್ಮ ಕರ್ಮದ ಫಲನ ತಾವೇ ಅನುಭವಿಸಿದ ಇತ್ತೀಚೆಗಿನ ಸ್ಪರ್ಧಿ ಅಂದರೆ ಅದು ತಮ್ಮನ್ನು ತಾವೇ ಒಳ್ಳೆತನದ ಸಾಕಾರ ಮೂರ್ತಿ ಅಂತ ಅಂದ್ಕೊಂಡಿರೋ ಧ್ರುವಂತವರು. ಸ್ಪಂದನ ಅವರು ಫೈನಲಿಸ್ಟ್ ಆಗಿ ಜನಗಳಿಂದ ಆಯ್ಕೆಯಾಗಿದ್ದಕ್ಕೆ ನಿನ್ನೆ ದಿವಸ ಹೊಟ್ಟೆನಲ್ಲಿ ಬೆಂಕಿ ಬಿದ್ದಾಗ ಆಡಿದ ಧ್ರುವಂತವರು ಸ್ಪಂದನ ಮೇಲೆ ಕಾರಣ ಇಲ್ಲದೆ ಅತಿ ಕೆಟ್ಟ ರೀತಿಯಲ್ಲಿ ಟಾರ್ಗೆಟ್ ಮಾಡಿ ವಿವೇಚನೆ ಇಲ್ಲದ ರೀತಿಯಲ್ಲಿ ಹೀಯಾಳಿಸಿ ಮಾತಾಡಿ ಕಿರುಚಾಡಿ ಅಷ್ಟು ಸಾಲದು ಅನ್ನೋ ಹಾಗೆ ಫೈನಲಿಸ್ಟ್ಗಳಲ್ಲಿ ಯಾವ ಒಬ್ಬ ಸ್ಪರ್ಧಿ ಅನರ್ಹರು ಅನ್ನೋ ಚಟುವಟಿಕೆನಲ್ಲೂ ಕೂಡ ಸ್ಪಂದನ ಅವರನ್ನೇ ಹೊರಗಿಡೋಕೆ ಹೋಗಿದ್ದು ಸ್ಪಂದನ ಅವರ ಮೇಲಿನ ಹತಾಶೆ ಅವರಲ್ಲಿ ಯಾವ ಮಟ್ಟಿಗೆ ಮನೆ ಮಾಡಿತ್ತು ಅಂತ ತೋರಿಸ್ತಾ ಇತ್ತು. ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ಈಗ ತಾವು ಮಾಡಿದ್ದರ ಫಲ ಅನುಭವಿಸೋ ಸಮಯ ಧ್ರುವಂತವರಿಗೆ. ಈ ಫಿನಾಲೆ ವಾರದಲ್ಲಿ ಫೈನಲಿಸ್ಟ್ ಆಗಿ ಮನೆಯಲ್ಲಿ ಉಳ್ಕೊಳ್ಳೋಕೆ ಕೊನೆಯ ಅವಕಾಶ ಆಗಿ ಮನೆಯಲ್ಲಿರೋ ಇತರೆ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕೊಡ್ತಾ ಇರೋ ಟಾಸ್ಕ್ಗಳಲ್ಲಿ ಸ್ಪಂದನ ಅವರು ಧ್ರುವಂತ್ ಅವರನ್ನ ತಾವು ಆಡಬೇಕು ಅನ್ನೋ ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅವರಿಗೆ ಇಲ್ಲದ ಕಾರಣ ಬ್ಲಾಕ್ ಮಾಡ್ತೀನಿ ಅಂತ ಹೇಳಿ ಅವರು ಈ ವಾರ ಯಾವುದೇ ಟಾಸ್ಕ್ನಲ್ಲಿ ಭಾಗವಹಿಸಿದ ಹಾಗೆ ಮಾಡಿದ್ದಾರೆ. ಏನೋ ಮಾಡಲು ಹೋಗಿ ಏನೋ ಮಾಡಿಕೊಂಡು ಹಿಂಗತಿಂದ ಮಂಗನಂತಾಗಿತ್ತು ಧ್ರುವಂತ್ ಅವ್ರ ಮುಖ. ಅತ್ತ ಕಡೆ ಒಳ್ಳೆ ಮನುಷ್ಯನೂ ಆಗಲಿಲ್ಲ, ಇತ್ತ ಕಡೆ ಒಳ್ಳೆ ಸ್ಪರ್ಧೆಯೂ ಕೂಡ ಆಗಲಿಲ್ಲ. ಒಂದು ಜಿಂಕೆನ ಬೇಟೆ ಆಡೋಕೆ ಹೋಗಿ ತಾವೇ ಬೇಟೆ ಆಗಿರೋದು ಈ ಸೀಸನ್ನ ದೊಡ್ಡ ವಿಪರ್ಯಾಸಗಳಲ್ಲಿ ಒಂದು ಅಂದರೆ ತಪ್ಪಾಗೋದಿಲ್ಲ. ಇನ್ನು ಕಳೆದ ವಾರದ ತನಕ ಸ್ಪಂದನ ಅವರು ಈ ಮನೆಯಲ್ಲಿ ಇದಾರ ಅನ್ಸೋಷ್ಟರ ಮಟ್ಟಿಗೆ ಅವರು ಇರುವಿಕೆ ಜನಗಳಿಗೆ ಅಷ್ಟಾಗಿ ಕಂಡಿರಲಿಲ್ಲ. ಮಾಳು ಜೊತೆ ಜೋಡಿಯಾಗಿದ್ದ ಇವರೊಬ್ಬ ವೀಕ್ ಸ್ಪರ್ಧಿ ಈ ವಾರದ ಫಿನಾಲೆ ತಲುಪೋದು ಕಷ್ಟ ಅಂತ ನಮಗೆ ಕೂಡ ಅನಿಸಿತ್ತು. ಆದರೆ ಫೈನಲಿಸ್ಟ್ ಆಗಿ ಆಯ್ಕೆ ಆದಮೇಲೆ ನಿನ್ನೆ ಅವರು ಧ್ರುವಂತ್ ಅವರ ದಾಳಿಗೆ ಎದೆಗೊಟ್ಟು ನಿಂತಿದ್ದು, ಅವರೊಂದೊಂದು ಮಾತಿಗೂ ಹೆದರದೆ ಪ್ರತ್ಯುತ್ತರ ಕೊಟ್ಟಿದ್ದು, ಇವ್ರು ಯಾಕೆ ಫೈನಲಿಸ್ಟ್ ಆಗೋಕೆ ಅರ್ಹರಲ್ಲ ಅನ್ನೋ ಚಟುವಟಿಕೆಯಲ್ಲಿ ಕೂಡ ಅವರು ಧ್ರುವಂತ್ ಹಾಗೂ ಜಾನ್ವಿ ಅವರಿಗೆ ಕೊಟ್ಟ ಪ್ರತ್ಯುತ್ತರಗಳು ಇವೆಲ್ಲ ನೋಡಿದಾಗ ಇವರೊಬ್ಬ ವೀಕ್ ಸ್ಪರ್ಧಿ ಅಲ್ಲ, ನೋಡೋಕೆ ನಯವಾಗಿ ಕಂಡ್ರು ಸಂದರ್ಭ ಬಂದಾಗ ಗಟ್ಟಿಯಾಗಿ ಸ್ಟ್ಯಾಂಡ್ ತಗೊಂಡು ನಿಲ್ಲೋ ಗುಣ ಇದೆ ಅಂತ ವೀಕ್ಷಕರಿಗೆ ಅನಿಸಿದ್ದಂತೂ ಸುಳ್ಳಲ್ಲ. ತಾವು ಮುದ್ದಾದ ಚಂದನದ ಗೊಂಬೆ ಮಾತ್ರ ಅಲ್ಲ, ಸಮಯ ಬಂದಾಗ ಪ್ರತಿಸ್ಪರ್ಧಿಗಳನ್ನ ಚಂಡಾಡೋ ನರಬೊಂಬೆ ಅಂತಾನೂ ತೋರಿಸ್ಕೊಟ್ಟಿದ್ದಾರೆ ಸ್ಪಂದನ ಅವರು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.